ಒಂದು ಪೇಡ್ ಪ್ರೀಮಿಯರ್ ಇತ್ತು ಮಲ್ಟಿಪ್ಲೆಕ್ಸ್ಗಳಲ್ಲಿ, ಮೈಸೂರು ಹಾಗೂ ಬೆಂಗಳೂರಲ್ಲಿ. ಎರಡೂ ಕಡೆ ಆಲ್ಮೋಸ್ಟ್, I mean ಬೆಂಗಳೂರಲ್ಲಿ ಕಂಪ್ಲೀಟ್ ಹೌಸ್ಫುಲ್ ಇತ್ತು, ಮೈಸೂರಲ್ಲಿ ಆಲ್ಮೋಸ್ಟ್ 95% ಹೌಸ್ಫುಲ್ ಇತ್ತು. ನಮಗೆ ನಾವು ಮುಂಚೆಯಿಂದನೂ ಹೇಳ್ಕೊಂಡು ಬಂದಿರೋದೊಂದೇ, ಇದು ಒಂದು ಸರಳವಾಗಿರುವಂಥ ಒಂದು ಸಿಂಪಲ್ ಕ್ಲೀನ್ ಎಂಟರ್ಟೈನರ್. ಸೊ ಹಾಗಾಗಿ ಒಂದು ಫ್ರೆಶ್ ಮೈಂಡ್ ಸೆಟ್ಟಲ್ಲಿ ಬನ್ನಿ, ಖಂಡಿತವಾಗ್ಲೂ ಎಂಜಾಯ್ ಮಾಡ್ತೀರಾ ಅಂತಲೇ ಹೇಳ್ಕೊಂಡು ಬಂದಿದ್ವಿ. ಆ್ಯಂಡ್ I think ನಮಗೆ ಬಂದಿರುವಂಥ ಪ್ರತಿಕ್ರಿಯೆಗಳು ನಿನ್ನೆ ಆ್ಯಕ್ಚುಲಿ ಪೇಡ್ ಪ್ರೀಮಿಯರಲ್ಲಿ ತುಂಬ ಜನ ಫ್ಯಾಮಿಲಿ ಆಡಿಯನ್ಸಸ್ ಬಂದಿದ್ರು. ಆ್ಯಂಡ್ ಅದನ್ನು ನೋಡಿ ಸ್ವಲ್ಪ ಸಂತೋಷ ಆಯಿತು. ನಮಗೆ ಅವರ ಎಕ್ಸ್ಪೆಕ್ಟೇಷನ್ ಅಥವಾ ಅವರ ಏನು ನೋಡಿರ್ತಾರೆ ಅಂತ ನಾನು ಕುತೂಹಲವಾಗಿ ನಾನು ಕಾಯ್ತಾ ಇದ್ದೆ. ಅವ್ರಿಗೆಲ್ಲರೂ ಕೂಡ ನಮಗೆ ಬಹಳ ಸ್ವಚ್ಛವಾಗಿ ಮುಜುಗರನೇ ಇಲ್ಲದೆ ಸಿನಿಮಾ ನೋಡಿದ್ವಿ ಆ್ಯಂಡ್ ನಾವು ಎಂಜಾಯ್ ಮಾಡಿದ್ವಿ ಥಿಯೇಟರ್ನಲ್ಲಿ ಅನ್ನೋ ಒಂದು ಪ್ರತಿಕ್ರಿಯೆಗಳು ಬಂದು. ಆ್ಯಂಡ್ ನಾವು ಹೇಳೋದು ಅಷ್ಟೇ, ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಸಿನಿಮಾಗೆ ಬನ್ನಿ ಅಂತ ಖಂಡಿತ ಹೇಳಲ್ಲ. ಏನು ಎಕ್ಸ್ಪೆಕ್ಟೇಷನ್ ಇಲ್ಲದೆ ಫ್ರೆಶ್ ಆಗಿ ಒಂದು ಫ್ರೆಶ್ ಮೈಂಡ್ ಸೆಟ್ಟಲ್ಲಿ ಬನ್ನಿ. It's a light hearted entertainer. ಖಂಡಿತವಾಗ್ಲೂ ನಿಮಗೆ ಮನೋರಂಜನೆ ನೀಡುತ್ತೆ ಸಿನಿಮಾ ಅನ್ನೋ ಒಂದು ಭರವಸೆ ನಮಗಿದೆ. ಆ್ಯಂಡ್ ಎಲ್ಲ ಮಾಧ್ಯಮ ಮಿತ್ರರಿಗೂ ಕೂಡ ಬಹಳ ಧನ್ಯವಾದಗಳು. ಮೊದಲನೇದಾಗಿ ನೀವೆಲ್ಲರೂ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ ಆ್ಯಂಡ್ ಹಾಗಾಗಿ ನಿಮ್ಗೆಲ್ಲರೂ ಕೂಡ ಧನ್ಯವಾದ.
ಸರ್, ಸದ್ಯಕ್ಕೆ ಈಗ ನಡೀತಾ ಇರುವಂತ ಘಟನೆ, ಸೊ ಈಗ ಅದೇ ಥಿಯೇಟರ್ ಹತ್ರ ಸ್ವಲ್ಪ ಜನನ್ನೆಲ್ಲ ಆಚೆ ಕಳ್ಸಿದ್ರು. ಸೊ ಇದನ್ನ ಸಿನಿಮಾ ಇದು ಸ್ಟಾಪ್ ಮಾಡಿಸಿ ಅದು ಇದು ಅಂತಂದೆಲ್ಲ ಇದು ಮಾಡ್ತಾ ಇದ್ರು. ಸೊ ಕೆಲವೊಂದಿಷ್ಟು ಜನ ಸಿನಿಮಾ ನೋಡ್ದೇನೆ ಟೈಟ್ಲು ಬಗ್ಗೆ ಅದು ಇದ್ರ ಬಗ್ಗೆ ಜಡ್ಜ್ ಮಾಡಿದಾಗ ಸೊ ಅವಾಗ ಏನ್ ಅನ್ಸುತ್ತೆ ಸಿನಿಮಾಗೆ ದುಡ್ಡು ಹಾಕಿರೋರು?
ಅಲ್ಲ, ಅದೇ ನೀವೇ ಹೇಳೋದ್ರಲ್ಲ, ಅಂದ್ರೆ ನೋಡದೆ ಕಾಮೆಂಟ್ ಮಾಡೋದು ಇದಿರಲ್ಲ, ನೋಡಿರೋರ ಮನಸ್ಥಿತಿ ಕಂಪ್ಲೀಟ್ಲಿ ಏನು ಇದೆಲ್ಲ, I mean ತುಂಬಾ ಕ್ಲೀನ್ ಆಗಿ ತುಂಬಾ ಚೆನ್ನಾಗಿ ತೋರಿಸಿದ್ದೀರಾ. ಆ್ಯಂಡ್ ನಾವು ಹೇಳಿರೋದು ಕೂಡ ಅಂದ್ರೆ ಒಂದು ಮೌಲ್ಯಗಳನ್ನ ಮಾಡರ್ನ್ ಡೇ ಜನ್ರೇಷನ್ಗೆ, ಯಂಗ್ಸ್ಟರ್ಸ್ ಆಡಿಯನ್ಸ್ಗೆ ಅವ್ರಿಗೆ ಹೇಳೋ ರೀತಿನಲ್ಲಿ, ಅವ್ರಿಗೆ ಅರ್ಥ ಆಗೋ ರೀತಿನಲ್ಲಿ ಹೇಳೋ ಒಂದು ಪ್ರಯತ್ನ ಪಟ್ಟಿರೋದು. ಅಂದ್ರೆ ನೀವು ಹೇಳ್ದಂಗೆನೆ ನೋಡದೆ ಕಾಮೆಂಟ್ ಮಾಡಬಾರ್ದು ಅನ್ನೋದು ಒಂದಷ್ಟೇ.
ಓಕೆ ಸರ್, ನಿರ್ದೇಶಕರು ಈಗ ನೀವು ಸ್ಟೇಷನ್ ಹತ್ರ ಹೋಗಿ ಬನ್ರಿ ಅಂತಂದು ಹೇಳಿದ್ರಿ, ಇಷ್ಟೊತ್ತು ಬಹಳಷ್ಟು ಗಲಿಬಿಲಿ ಆಗೋಗಿತ್ತು ಥಿಯೇಟರ್ ಹತ್ರ.
ಹಾ, ಹೌದೌದು. ಹಾ,
ಸೊ ಏನಾಯ್ತು ಸರ್ ಸ್ಟೇಷನ್ ಹತ್ರ?
ಇಲ್ಲ, ಅದೊಂದು ಸಣ್ಣ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ಗಳಷ್ಟೇ, ಬಿಟ್ರೆ ಬೇರೆ ಇನ್ನೇನು ಸಮಸ್ಯೆಗಳಿಲ್ಲ. ಅಂದ್ರೆ ಅವರಿಗೆ ಅಂದ್ರೆ ಹಿಂಗೆ ಯಾವುದೋ ಒಂದು ಫೇಸ್ಬುಕ್ ಅಲ್ಲಿ ಈ ತರದ್ ಯಾವುದೋ ಒಂದು ಪೋಸ್ಟ್ ನೋಡಿದ್ದಾರೆ, ಈ ತರದ್ದು ಏನೋ ಸಿನಿಮಾ ಅಂತಂದಾಗ. ಸೊ ಹಂಗಾಗಿ ಅವರು ಲಾ ಅಂಡ್ ಆರ್ಡರ್ ಮೇಂಟೆನೆನ್ಸ್ ಅವ್ರಿಗೂ ಒಂದು ಭಯ ಇದಿರುತ್ತಲ್ಲ, ಹಂಗಾಗಿ ಟೀಮ್ನ ಕರೆಸಿ ಒಂದ್ಸತಿ ಮಾತಾಡ್ಕೊಂಡು ಕ್ಲಾರಿಫಿಕೇಶನ್ ತಗೊಂಡಿದ್ದಾರೆ ಅಷ್ಟೇ. ಬಿಟ್ರೆ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಶೋ ಆಲ್ರೆಡಿ ಸ್ಟಾರ್ಟ್ ಆಗಿದೆ.
ಸರ್, ಯಾವ ವಿಚಾರಕ್ಕೆ ಅಂತಂದು ಏನಾದ್ರು ಕಂಪ್ಲೀಟ್ ಗೊತ್ತಾಗಿದೆ ನಿಮ್ಗೆ?
ಏನಿಲ್ಲ ಸರ್, ಅದೇ ಈಗ ರಾಮಾಯಣ ಅನ್ನೋ ವಿಷಯ ಮುಟ್ತಾ ಇದೀವಿ, ರಾಮನ ಅವತಾರ ಅನ್ನೋ ಟೈಟಲ್ ಇದೆ ಅನ್ನೋದಕ್ಕೋಸ್ಕರ ಈ ವಿಷಯ ಬರ್ತಾ ಇದೆ ಅಷ್ಟೇ. ರಾಮನ ಹೆಸರಲ್ಲಿ ಯಾಕೆ ಅನ್ನೋ ಥರದ್ಬಿಟ್ಟು. ಬಟ್ ಈ ತರ ಯಾರಿಗೇ ಪ್ರಶ್ನೆ ಬಂದ್ರು ನಾವು ನಿಮ್ಗೆ ಕೇಳ್ಕೊತಾ ಇರೋದು ಒಂದೇನೆ, ದಯವಿಟ್ಟು ಥಿಯೇಟ್ರಿಗೆ ಬಂದು ಒಂದ್ಸತಿ ಸಿನಿಮಾ ನೋಡಿ. ಯಾವುದೇ ರೀತಿ ಅಪಮಾನ ಆಗ್ತಾ ಇಲ್ಲ, ಯಾವುದೇ ರೀತಿ ರಾಮಾಯಣಕ್ಕೆ ಧಕ್ಕೆನ ತರ್ತಾ ಇಲ್ಲ. ಅಂಡ್ ಡೆಫಿನೆಟ್ಲಿ ನೀವು ಸಿನಿಮಾಯಿಂದ ಆಚೆ ಹೋಗ್ತಾ ನಮ್ಗೇನೆ ಇಲ್ಲ ತುಂಬಾ ಚೆನ್ನಾಗಿ ಪ್ರೆಸೆಂಟೇಷನ್ ಮಾಡಿದೀರಾ. ಈಗಿನ ಕಾಲಕ್ಕೆ ರಾಮಾಯಣನ ಹೇಳ್ತಾ ಇಲ್ಲ, ಬಟ್ ರಾಮನ ಒಂದಷ್ಟು ಗುಣಗಳನ್ನ ಒಂದ್ ಸ್ವಲ್ಪ ತುಂಬಾ ಮಜವಾಗಿ ಹೇಳಿದ್ದೀರಾ ಅನ್ನೋದನ್ನೇ ರಿವ್ಯೂ ಹೇಳ್ತಾರೆ ಹೊರತಾಗಿ ಡೆಫಿನೆಟ್ಲಿ ಯಾರನ್ನು ಅದರಿಂದ ಏನು ಅಪವಾದ ಆಗಲ್ಲ. ಸೊ ಆ ಥರದ್ದು ಯಾರಿಗೆ ಡೌಟ್ ಇದ್ರು ದಯವಿಟ್ಟು ಒಂದ್ಸಲ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ, ನಿಜವಾಗ್ಲೂ ನಿಮ್ಗೆ ಆ ಡೌಟ್ ಎಲ್ಲ ಕ್ಲಿಯರ್ ಆಗುತ್ತೆ.
ಸರ್, ಸಡನ್ ಆಗಿ ಈ ತರ ಡಿಸಿಷನ್ ಬಂದಾಗ, ನಿಲ್ಸ್ಬೇಕಾಗಿ ಬಂದಾಗ ಈ ತರ ಎಲ್ಲ ಆಗ್ಬಾರ್ದು ಅಂದ್ರೆ ಪರಿಣಾಮ ಏನ್ಕೆ? ಅದೇ ಈಗ ದುಡ್ಡು ಹಾಕಿರೋರ್ ಗತಿ ಏನಾಗ್ಬೋದು, ಏನ್ ಕತೆ ಅನ್ನೋದನ್ನ ಯೋಚನೆ ಮಾಡ್ಬೇಕಾದ್ರು ಚಲನಚಿತ್ರ ವಾಣಿಜ್ಯ ಮಂಡಳಿ ಅಂತ ಇರುತ್ತೆ. ಸೊ ಅವ್ರಿಗೆ ಏನ್ ಹೇಳ್ತೀರಾ ನೀವು ಇದ್ರ ಬಗ್ಗೆ? ಯಾಕಂದ್ರೆ ಒಂದು ಇಂಥ ಪೊಸಿಷನ್ ಅಂತ ಇಡಬೇಕು ಅವರು. ಸೊ ಪಟ್ ಅಂತ ಹೋಗ್ಬಿಡ್ತಾರೆ, ನೆಕ್ಸ್ಟ್ ಶೋ ಪ್ರಾಬ್ಲಮ್ ಆಯ್ತು ಅಂತ ಅರ್ಧಕ್ಕೆ ಕಟ್ ಆಗ್ಬಹುದು, ಹೇಳೋಕ್ಕಾಗಲ್ಲ, ಸಿನಿಮಾ ಕಂಪ್ಲೀಟ್ ನೋಡೋಕ್ಕಾಗಲ್ಲ. ಆಗ ಇನ್ನಷ್ಟು ಕಾಂಟ್ರವರ್ಸಿ ಬಂದ್ರು ಬರ್ಬೋದು, ರಾಮಂಗೆ ಅಪಹಾಸ್ಯ ಮಾಡಿದ್ದಾರೆ, ಅದು ಅದು ಇದು ಮಾಡಿದ್ದಾರೆ ಅಂತಾನೂ ಬಂದ್ರು ಬರ್ಬೋದು. ಸೊ ಇದಕ್ಕೆ ಏನ್ ಹೇಳ್ತೀರಾ?
ಸಿ, ಮೊದಲನೇದಾಗಿ ಅಂದ್ರೆ ಅದಕ್ಕೆ ಅಂತಾನೆ ಸೆನ್ಸರ್ ಮಂಡಳಿ ಒಂದಿದೆ. ಅಂದ್ರೆ ಇವಾಗ ಯಾವುದೇ ನೀವು ಸಿನಿಮಾ ಫಿಲ್ಮ್ ಮೇಕರ್ಗೂ ಕೂಡ ನೀವು ಕೇಳಿದ್ರೆ ಸೆನ್ಸರ್ ಮಂಡಳಿಯಿಂದ ಕ್ಲಿಯರೆನ್ಸ್ ತಗೊಳ್ಳೋದು ಕೆಲವು ಸತಿ ಸುಲಭದ ಮಾತಲ್ಲ. ಅಂದ್ರೆ ಅವರು ಎಲ್ಲಾ ದೃಷ್ಟಿಕೋನದಿಂದನೂ ನೋಡ್ತಾರೆ. ಅಂದ್ರೆ ಯಾರ್ದು ಸೆಂಟಿಮೆಂಟ್ ಹಾಳಾಗ್ಬಾರ್ದು ಅಂತ ಹೇಳಿ ಎಲ್ಲಾ ಪರ್ಸ್ಪೆಕ್ಟಿವ್ ಇಂದನೂ ನೋಡಿರ್ತಾರೆ. ಸೊ ಸಿನಿಮಾಗೆ you certificate ಸಿಕ್ಕಿದೆ ಅಲ್ವಾ?
ಯಾ ಸರ್,
ಸೊ you certificate ಸಿಕ್ಕಿರೋದ್ರಿಂದಾಗಿ ಅಂದ್ರೆ ಇದು ಕಂಪ್ಲೀಟ್ಲಿ ಕ್ಲೀನ್ ಆಗಿದೆ, ಎಲ್ಲೂ ಏನಿಲ್ಲ ಅಂತ ಆ ಒಂದು ಇದ್ರಲ್ಲೇ ಆ ಸರ್ಟಿಫಿಕೇಶನ್ ಕೊಟ್ಟಿದ್ದಾರೆ.
ಹೌದು ಹೌದು
ಸೊ ಹಾಗಾಗಿ ಒಮ್ಮೆ ಸಿನಿಮಾನ ನೋಡ್ಬಿಟ್ರೆ ಏನು ಆ ಒಂದು ಇದಿರಲ್ಲ. ಯಾಕಂದ್ರೆ ನಾವೆಲ್ಲರೂ ಮಾಡಿರೋರೆಲ್ಲರೂ ಹಿಂದೂಸೆ, ನಾವೆಲ್ಲರೂ ರಾಮ್ ಭಕ್ತರು. ಅಂಡ್ ನಮ್ಮ ಪ್ರೊಡ್ಯೂಸರ್ ಅವರು ಕೂಡ, ಅವ್ರು ಹುಟ್ಟಿರೋ ಊರು ಕೂಡ ಅಯೋಧ್ಯೆಯಿಂದ ಹತ್ತಿರ ಇರುವಂತ ಊರಲ್ಲೇ ಅವ್ರು ಹುಟ್ಟಿರುವಂತದ್ದು. ಸೊ ಹಾಗಾಗಿ ನಾವೆಲ್ಲರೂ ಕೂಡ ಅಪ್ಪಟ ರಾಮ್ ಭಕ್ತರು. ಅಂಡ್ ಆ ಒಂದು ಮೌಲ್ಯಗಳನ್ನೇ ನಾವು ಕೂಡ ಪ್ರಾಪಗೇಟ್ ಮಾಡ್ಬೇಕು ಅಂತ ಇರೋದು. ಸಿ, ಅಜೆಂಡಾ ಇರೋದು ಇಬ್ಬರದು ಒಂದೇ. ಅಲ್ಲೇನಾಗುತ್ತೆ, ಅವ್ರಿಗೂ ಓಕೆ ಒಂದ್ ನಂಬಿಕೆ ಇದ್ಬಿಟ್ರೆ ನಾವ್ ಹೇಳೋದ್ರ ಮೇಲೆ ಅವ್ರಿಗೂ ಗೊತ್ತಾಗುತ್ತೆ. ಏನೋ ಒಂದು ಕೆಲವು ಸತಿ ನಂಬಿಕೆ ಇಲ್ಲದೆ ಇದ್ದಾಗ ಓ ಇನ್ನೇನೋ ಆಗ್ಬಿಟ್ಟಿದ್ಯಾ ಅನ್ನೋ ಒಂದು ಅಸಂಪ್ಷನ್ ಇದೆ ಅಲ್ಲ, ಆ ಅಸಂಪ್ಷನ್ ಕೆಲವು ಸತಿ ಇದಾಗುತ್ತೆ. ಯಾರ್ ಸರ್, ನಾವು I am very clear, ನಾವು ಸಿನಿಮಾ ಮಾಡಿದಾಗ ಯಾರಿಗೂ ಕೂಡ ನೋವಿಸ್ಬಾರ್ದು, ನಮ್ಮಿಂದ ಇನ್ನೊಬ್ರಿಗೆ ಯಾರೋ ಒಬ್ಬ ವ್ಯಕ್ತಿಗೂ ಕೂಡ ನಾವು ಹರ್ಟ್ ಆಗ್ಬಾರ್ದು ಅನ್ನೋ ದೃಷ್ಟಿಕೋನದಿಂದನೇ ನಾವು ಮಾಡ್ತೀವಿ. ಸೊ ಹಾಗಾಗಿ ಸಿನಿಮಾ ನೋಡ್ಲಿ, ಸಿನಿಮಾನಲ್ಲಿ ಏನೂ ಇಲ್ಲ, ಆ ಥರದ್ದು ಬಂದಿರುತ್ತೆ, ಸೆನ್ಸರ್ ಮಂಡಳಿಯಿಂದನೇ ಸಹ ಬಂದಿರೋವಂಥದ್ದು. ಅಂದ್ರೆ ಅಂಡ್ ಈ ಥರದ್ದು ಕೆಲವು ಸತಿ ಆಗುತ್ತೆ, because cinema ಅನ್ನೋದು ಒಂದು ಪವರ್ಫುಲ್ ಮೀಡಿಯಂ ಅಲ್ವಾ.
ಅದೇ ಸರ್, ನೀವು ಹೇಳ್ದಾಗೆ ಸೆನ್ಸರ್ ಮಂಡಳಿ ಅನ್ನೋದು ಇದೆ, ಆದ್ರೂ ಕೂಡ ಸುಮಾರು ಸಿನಿಮಾ ಆಗಿದೆ. ಈಗ ಜಾಲಿಡೇಸ್ ಪ್ರದೀಪ್ ಅವ್ರದ್ದು ಯೆಲ್ಲೋ ಬೋರ್ಡ್ ಮೂವಿ ಅನ್ನೋದು ಸಣ್ಣ ಟ್ರೈಲರ್ ಅಲ್ಲಿ ಆ ಮಿಸ್ ಆಗಿ ಒಂದು ಫ್ಲಾಗ್ ಕಂಡಿದ್ಕೇನೆ ಒಂದು ಏನೋ ಸಂಘಟನೆಗಳು ಅದು ಇದು ಅಂತಂದು ಹೇಳಿ ಬಂದು ಕೆಲವೊಂದಿಷ್ಟು ಪ್ರಾಬ್ಲಮ್ಗಳಾಯ್ತು. ಈ ಪ್ರಾಬ್ಲಮ್ ಫ್ಯೂಚರ್ ನಿಲ್ಬೇಕು ಅಂದ್ರೆ ನಮ್ಗೆ ಏನ್ ಹೇಳ್ತೀರಾ ಅಂತ ನೀವು?
ಇಲ್ಲ, ಅಂದ್ರೆ ಪ್ರಾಬ್ಲಮ್ ನಿಲ್ಸೋದಕ್ಕೆ ಅಂತ ನಾವು ಹೇಳೋದಕ್ಕಾಗಲ್ಲ. ಯಾಕಂದ್ರೆ ನಮ್ಗಿರೋ ಒಂದು ದೊಡ್ಡ ಪ್ರಾಬ್ಲಮ್ ಏನು ಅಂತ ಹೇಳಿದ್ರೆ, ಇವಾಗ ಥಿಯೇಟರ್ಗೆ ಒಂದು ಸಿನಿಮಾ ನೋಡುವಂತ ಒಂದು ಕಲ್ಚರ್ ನಾವು ಕಳ್ಕೊಳ್ತಾ ಇದೀವಿ. ಆ ಕಲ್ಚರ್ನ ರಿವೈವ್ ಮಾಡೋದೇ ಇರುವಂತ ದೊಡ್ಡ ಚಾಲೆಂಜ್ ಇವಾಗ. ಯಾಕಂದ್ರೆ ಸಿನಿಮಾ ಕಲೆ ಅನ್ನೋದು ಉಳಿಲಿಲ್ಲ ಅಂತ ಹೇಳಿದ್ರೆ ಒಂದು ನಾಡಿನ ಐಡೆಂಟಿಟಿ ಬಹಳ ಅದಕ್ಕೆ ಧಕ್ಕೆ ಬಂದಂಗೆ ಆಗ್ಬಿಡುತ್ತೆ. ಸೊ ಹಾಗಾಗಿ ಕಲೆನ ನಾವು ಉಳಿಸ್ಬೇಕಾಗತ್ತೆ, ಸಿನಿಮಾಗಳನ್ನ ಉಳಿಸ್ಬೇಕಾಗತ್ತೆ, ನಾಡನ್ನ I mean ಯಾಕೆಂದ್ರೆ ಅದರ ಕಾಂಟ್ರಿಬ್ಯೂಷನ್ ಇಂದಾನೇ ನಮಗೆ ಸೋಷಿಯಲ್ ಅವೇರ್ನೆಸ್ ಬಿಲ್ಡ್ ಮಾಡೋದಕ್ಕಾಗಿರ್ಲಿ, ಸಮಾಜವನ್ನ ಕಟ್ಟೋದಕ್ಕಾಗಿರ್ಲಿ ಕಲೆ ಬಹಳ ಮುಖ್ಯ. ಸೊ ಹಂಗಾಗಿ ನಮಗೆ ಈಗ ಥಿಯೇಟರ್ಗೆ ಬರುವಂಥ ಒಂದು ಕಲ್ಚರ್ನೇ ನಾವು ಕಳ್ಕೊಳ್ತಾ ಇದೀವಿ ಅಂತ ಹೇಳಿದ್ರೆ ಅದು ಎಲ್ಲದಕ್ಕಿಂತ ಇರುವಂಥ ದೊಡ್ಡ ಚಾಲೆಂಜ್ ನಮಗೆ. ಸೊ ಹಾಗಾಗಿ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂತ ಹೇಳಿದಾಗ ಇಂಥ ಘಟನೆಗಳು ಆಗದೇ ಇರಲಿ ಅಂತ ಅಷ್ಟೇ ನಾವು ಕೇಳ್ಕೊಳ್ಳೋದು.
ಓಕೆ.
Thank you.